Hi everyone, welcome to our channel Mom Daughter Stories. ಇವತ್ತೇನು ಸ್ಪೆಷಲ್ ಅಂದರೆ ಮದರ್ಸ್ ಡೇ. ಎಲ್ಲ ಅಮ್ಮಂದ್ರಿಗೂ ಹ್ಯಾಪಿ ಮದರ್ಸ್ ಡೇ. ಮದರ್ಸ್ ಡೇಗೋಸ್ಕರ ನಾನು ನಮ್ಮ ಅಮ್ಮಂಗೆ ಒಂದು ಲೆಟರ್ ಬರ್ದಿದ್ದೀನಿ. ಆ ಲೆಟರ್ನ ಕೊಡೋಣ, ಆಮೇಲೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅಮ್ಮ, ಕಣ್ಮುಚ್ಚು.
ಯಾಕೆ?
ನಿಂಗೆ ಏನೋ ಸರ್ಪ್ರೈಸ್ ಇದೆ.
ಹ್ಞೂ, ಸರಿ.
ಕೈ ಮುಂದೆ ಚಾಚು.
ಹ್ಞೂ.
ತಗ.
ಮದರ್ಸ್ ಡೇ ಲೆಟರ್ ಬರ್ದೀಯಾ? ಅಮ್ಮ, I love you. ಅಮ್ಮ, ನೀನಂದರೆ ನನಗೆ ತುಂಬ ಇಷ್ಟ. I love you so much. ನೀನು ನನಗೆ ತುಂಬ ಚೆನ್ನಾಗಿ ಓದಿಸ್ತೀಯ, ಹಾಡು ಹೇಳ್ಕೊಡ್ತೀಯ, ಡ್ಯಾನ್ಸ್ ಮಾಡಿಸ್ತೀಯ, ನಾನು ಏನೇ ಕೇಳಿದರೂ ಮಾಡ್ತೀಯ. ನನಗೋಸ್ಕರ ಚೆನ್ನಾಗಿರೋ ಡ್ರೆಸ್ಸು, ಕ್ಲಿಪ್ಪು, ಬ್ಯಾಂಗಲ್ಸು, ಟಾಯ್ಸು ಎಲ್ಲ ಕೊಡಿಸ್ತೀಯ. ನೀನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯ. ಅಡುಗೆ ಚೆನ್ನಾಗಿ ಮಾಡ್ತೀಯಾ? ನೀನು ಮಾಡೋ ಪಲಾವ್ ಮತ್ತು ಇಡ್ಲಿ ನನಗೆ ತುಂಬ ಇಷ್ಟ. I love you so much mummy. I love you. Your lovely Sammu. ಚೆನ್ನಾಗಿ ಬರ್ದೀಯ ಬಂತು ಸಮ್ಮು. ನೀನೇ ಬರ್ದೀಯಾ? ಚೆನ್ನಾಗಿ ಬರ್ದೀಯ.
ನಿನಗೆ ನಾನು ಬರ್ದಿರೋದು ಇಷ್ಟ ಆಯ್ತಾ?
ಚೆನ್ನಾಗಿ ಬರ್ದೀಯ. ಏನೇನೋ ಇಲ್ಲೆಲ್ಲ ಬಲೂನ್ಸ್ ಎಲ್ಲ ಬಿಡ್ಸಿಯಾ, ಹಾರ್ಟ್ ಎಲ್ಲ ಬಿಡಿಸ್ಬಿಟ್ಟಿಯ ಇಲ್ಲೆಲ್ಲ.
ಇದೆಲ್ಲ ನಂಗೆ ಪಪ್ಪ ಐಡಿಯಾ ಕೊಟ್ಟಿರೋದು. ಈ ಕಡೆ ಪಪ್ಪನೇ ಕೊಟ್ಟಿದ್ದು.
ಓ, ಈ ಥರ ಎಲ್ಲ ಡಿಸೈನ್ ಮಾಡಕ್ಕ?
ಇದು ನಾನೇ ಬರ್ದಿರೋದು. ಈ ಥರ ಡಿಸೈನು ಫುಲ್ ಆರ್ಟ್ಸು, ಈ ಕಡೆ ಎಲ್ಲ ಆರ್ಟ್ಸು.
ಹಾಂ,
ಮತ್ತು ಇದು ಈ ಒಂದು ಪೇಜು.
ಇದೆಲ್ಲ ನೀನೇ ಬರ್ದೀಯಾ? ಓ, ಇದೇನಿದು ನನ್ ಬಿಡಿಸಿಯ?
ನನಗೆ ಏನು ಅಂದರೆ ಇದು ನನ್ನ ಪಪ್ಪ ಕೊಟ್ಟಿದ್ದು. ಇಲ್ಲಿಂದ ನಾನೇ ಬರ್ದಿದ್ದೀನಿ.
ಲೆಟರ್ ಎಲ್ಲ ನೀನೇ ಬರ್ದೀಯಾ?
ಇದನ್ನು ಡ್ರಾವನ್ ಕೂಡ ಚೆನ್ನಾಗಿರುತ್ತೆ ಡಿಸೈನು.
ಹ್ಞೂ
ಇದನ್ನು ಕೂಡ ಕಪ್ ಟೈಪ್ ಮಾಡಿ ಬರೆದ್ರೆ ಚೆನ್ನಾಗಿರುತ್ತೆ ಅಂದೇಳಿ ಇದನ್ನೇ ಬರ್ದೆ ನಾನು.
ಹ್ಞೂ,
ಹಿಂಗೆ ಡ್ರಾ ಮಾಡಿ ಹಿಂಗೆ ಬರ್ದೆ.
ಭಾಳ ಚೆನ್ನಾಗೈತೆ Sammu. Thank you so much. I love you Sammu. Thank you so much. ಭಾಳ ಚೆನ್ನಾಗಿ ಬರ್ದೀಯ ಲೆಟ್ರು.
Thanks.
ನನಗಂತೂ ಭಾಳ ಇಷ್ಟ ಆಯಿತು.
Thanks.
Sammu mother's ಡೇಗೋಸ್ಕರ ಲೆಟ್ರ್ ಬರ್ದಿದ್ದಾಳೆ. ಎಷ್ಟು ಚೆನ್ನಾಗಿ ಬರ್ದಿದ್ದಾಳೆ ಎಲ್ಲ. I love you mummy ಅಂತ ಬರ್ದಿದ್ದಾಳೆ ಫಸ್ಟಿಗೆ. ಆಮೇಲೆ ಇಲ್ಲೆಲ್ಲ ಬಲೂನು, ಎರಡು ಹಾರ್ಟ್ ಬಿಡಿಸಿದ್ದಾಳೆ. ಆಮೇಲೆ ಇಲ್ಲೆಲ್ಲ ಫುಲ್ಲು ಲೆಟ್ರ್ ಬರ್ದಿದ್ದಾಳೆ, ನೀನಂದರೆ ಇಷ್ಟ ಎಲ್ಲ, ನಾನು ಮಾಡಿಸೋದು, ಚೆನ್ನಾಗಿ ಅಡುಗೆ ಮಾಡ್ತೀಯ ಅಂತ ಎಲ್ಲ. Your lovely sum ಅಂತ ಬರ್ದಿದ್ದಾಳೆ. ಇಲ್ಲೆಲ್ಲ ಹಾರ್ಟ್ಸ್ ಎಲ್ಲ ಬಿಡಿಸಿದ್ದಾಳೆ. ಲಾಸ್ಟಿಗೆ ನಾನಂತೂ ಚಿತ್ರ ಬೇರೆ ಬಿಡಿಸಿದ್ದಾಳೆ, ಚೆನ್ನಾಗಿ ಬಿಡಿಸಿದ್ದಾಳೆ. ಇಷ್ಟು ಚಿಕ್ಕ ವಯಸ್ಸಿಗೆ ಅಟ್ಲೀಸ್ಟ್ ಪಾಪ ಅವಳಿಗೆ ಹೆಂಗೆ ಬರುತ್ತೆ ಹಂಗೆ ಬಿಡಿಸಿದ್ದಾಳೆ. ಚೆನ್ನಾಗಿ ಬಿಡಿಸಿದಮ್ಮ.
Thank you.
Thank you Sammu, thank you so much. ನಮ್ಮ ಸಮ್ಮು ಹಿಂಗೆ ಏನಾದರೂ ನನ್ನ ಬರ್ತಡೇ ಇದ್ದಾಗ ಇಲ್ಲ ನಮ್ಮ ಆ್ಯನಿವರ್ಸರಿ ಇದ್ದಾಗ ನೆನ್ಪಿಟ್ಕೊಂಡು ಏನಾದರೂ gift ಕೊಡ್ತಾ ಇರ್ತಾಳೆ. ಏನಾದರೂ ಸರ್ಪ್ರೈಸ್ ಈ ಥರ ಏನಾದರೂ ಮಾಡ್ತಾ ಇರ್ತಾಳೆ. ಬಟ್ ಈ ಸಲ ಲೆಟ್ರ್ ಬರೆದಿದ್ದಾಳೆ, ತುಂಬ ಚೆನ್ನಾಗಿ ಬರೆದಿದ್ದಾಳೆ ಲೆಟ್ರನ್ನ. ಸಮ್ಮು ಬಗ್ಗೆ ಹೇಳ್ಬೇಕಂದ್ರೆ we are so lucky, ದೇವ್ರು ಈ ಥರ ಮಗಳನ್ನ ಕೊಟ್ಟಿರೋದಕ್ಕೆ. ಆ್ಯಕ್ಚುಲಿ ಅವಳು ಯಾವುದಕ್ಕೂ ಹಠನೇ ಮಾಡಲ್ಲ, ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾಳೆ. ಅದು ಇವಾಗ ಪಾಪು ಹುಟ್ಟಿದ ಮೇಲಂತೂ ನನಗಂತೂ ತುಂಬ ಹೆಲ್ಪ್ ಮಾಡ್ತಿರ್ತಾಳೆ ಎಲ್ಲ ವಿಷಯದಲ್ಲೂ ಅಷ್ಟೇ. ಏನೋ ನಾನು ಕಿಚನಲ್ಲಿ ಮಾಡ್ತಾಯಿದ್ರೆ ಮಮ್ಮಿ ಏನಾದರೂ ಹೆಲ್ಪ್ ಮಾಡಲಾ ಅಂತ ಬರ್ತಾಳೆ. ನಾನು ಚಪಾತಿ ತೀಡ್ತಾ ಇದ್ದರೆ ಬೇಯಿಸ್ತಾಳೆ. ಆಮೇಲೆ ನಾನು ಏನೋ ಬಟ್ಟೆ ಒಣಗ್ತಾಯಿದ್ರೆ ಒಂದೊಂದೇ ಒಂದೊಂದೇ ತಕ್ಕೊಡೋದು, ಬಟ್ಟೆ ಮಡ್ಚೋಕ್ಕಾಗಲಿ ಪುಟ್ಟ ಪುಟ್ಟ ಬಟ್ಟೆ ಎಲ್ಲ ಮಡ್ಚೋದು, ತುಂಬ ವಿಷಯಗಳಲ್ಲಿ ಇದೇ ಥರನೇ ಎಲ್ಲ ಎಲ್ಲ ಹೆಲ್ಪ್ ಮಾಡ್ತಾಳೆ ನಂಗೆ ಜಾಸ್ತಿ. ಆಮೇಲೆ ಇದಷ್ಟೇ ಅಲ್ಲ, ಮತ್ತು ಹೆಂಗಂದ್ರೆ ಮಮ್ಮಿ ನಂಗೆ ಅವಳಿಗೆ ಹಾಡು ಹೇಳೋದು, ರಂಗೋಲಿ ಹಾಕೋದು, ಆಮೇಲೆ ಏನೋ ಫ್ಲವರ್ದೆಲ್ಲ ಡೆಕೋರೇಷನ್ ಮಾಡೋದು, ಆಮೇಲೆ ಕ್ರಾಫ್ಟ್ ಮಾಡೋದು, ಇದೆಲ್ಲ ತುಂಬ ಇಷ್ಟ ಅವಳಿಗೆ. ಮಮ್ಮಿ ನನಗೆ ಹೊಸ ಹೊಸ ಹಾಡು ಹೇಳ್ಕೊಡು, ನಾನು ಕಲಿತೀನಿ ಅಂತಾಳೆ. ಆಮೇಲೆ ರಂಗೋಲಿ ಹಾಕೋದು ಹೇಳ್ಕೊಡು ಅಂತ ಎಲ್ಲ ಹೇಳ್ತಾಳೆ. ಇವಾಗೆಲ್ಲ ಮುಂಚೆ ಎಲ್ಲ ನಾನೇ ಹಾಕ್ತಾಯಿದ್ದೆ ಹಬ್ಬ ಇದ್ದಾಗೆಲ್ಲ ರಂಗೋಲಿನ. ಇವಾಗ ಅವಳು ಕಲೀಲಿ ಅಂತ ಹೇಳ್ಬಿಟ್ಟು ಇವಾಗ ಪರವಾಗಿಲ್ಲ, ಒಂದು ಎಲ್ಲ ಕಲಿತಾ ಇದ್ದಾಳೆ. ಅವಳ ಹತ್ರನೇ ಹಾಕಿಸ್ತಾ ಇರ್ತೀನಿ ಇವಾಗೆಲ್ಲ ಹಬ್ಬ ಇದ್ದಾಗೆಲ್ಲ. ಆಮೇಲೆ ಅವಳಿಗೆ ಕ್ರಾಫ್ಟ್ ಮಾಡೋದೆಲ್ಲ ತುಂಬ ಇಷ್ಟ. ಎಲ್ಲ ಅವಳೇ ಇಂಟ್ರೆಸ್ಟಿಂದ ಎಲ್ಲ ಕೇಳಿಬಿಟ್ಟು ಹೇಳ್ಕೊಡು ಅಂತ ಎಲ್ಲ ಹೇಳ್ತಾಳೆ ನನಗೆ. ಎಲ್ಲ ವಿಷಯದಲ್ಲೂ ನನಗೆಲ್ಲ ಹೆಲ್ಪ್ ಮಾಡ್ತಾಳೆ ತುಂಬ ಚೆನ್ನಾಗಿ. ಯಾವುದಕ್ಕೂ ಹಠ ಮಾಡಲ್ಲ ಹೇಳ್ಬೇಕಂದ್ರೆ. ಸಮ್ಮು ಬಗ್ಗೆ ಹೇಳ್ತಾ ಇದ್ರೆ ಹಿಂಗೆ ದಿವಸ ಪೂರ್ತಿ ಹೇಳ್ತಾನೆ ಇರ್ತೀನಿ ಅಲ್ಲ Sammu? Thank you Sammu, thanks for the letter. ತುಂಬ ಚೆನ್ನಾಗಿತ್ತು ಲೆಟರು. ಇವತ್ತು ಮದರ್ಸ್ ಡೇ ಇರೋದ್ರಿಂದ ಈ ಜಗತ್ತಿನಲ್ಲಿರೋ ಎಲ್ಲ ತಾಯಂದಿರಿಗೂ happy Mother's Day. Mother's Day ದಿವಸ ಒಂದೇ ಅಲ್ಲದೆ ಎಲ್ಲ ದಿವಸನೂ ನಿಮ್ಮ ತಾಯಂದ್ರನ್ನ ಎಲ್ಲರೂ ಪ್ರೀತಿ ಮಾಡಿ ಅಂತ ಹೇಳ್ತೀನಿ. Thank you.
ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ವಿಡಿಯೋ? ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಕಾಮೆಂಟ್ ಮಾಡಿ. Thanks for watching. Bye bye. See you in our next video.